ಪ್ರೀತಿಯ ಮಕ್ಕಳೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಕನ್ನಡ ತರಗತಿಗೆ ಸ್ವಾಗತ. ಸೊ ಇಂದಿನ ತರಗತಿಯಲ್ಲಿ ನಾವು ಈ ಪಾಠದ ವಿವರಣೆಯನ್ನು ನೋಡೋಣ. ಪಾಠ ಹತ್ತು, ಮೃಗಾಲಯದಲ್ಲಿ ಒಂದು ದಿನ. ಈ ಪಾಠದ ವಿವರಣೆಯನ್ನು ಈಗ ನೋಡೋಣ. ಓಕೆ, ಸೊ ಮೃಗಾಲಯ ಅಂದ್ರೆ ಏನು ಮಕ್ಕಳೇ? ಮೃಗಾಲಯ ಅಂದ್ರೆ ಝೂ ಅಲ್ವಾ? ಝೂ. ಸೊ ಮೃಗಾಲಯದಲ್ಲಿ ಎಲ್ಲ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಎಲ್ಲ ಥರದ ಒಂದು ಪ್ರಾಣಿ ಪಕ್ಷಿಗಳನ್ನು ನೋಡಲಿಕ್ಕೆ ಅವಕಾಶವಿರುವಂತಹ ಒಂದು ಸ್ಥಳ ಅಲ್ಲಿ ಇಟ್ಟಿರ್ತಾರೆ ಅಲ್ವಾ? ಸೊ ಅದಕ್ಕೆ ನಾವೇನು ಹೇಳ್ತೀವಿ? ಮೃಗಾಲಯ ಅಂತ ಹೇಳ್ತೀವಿ. ಇಂಗ್ಲೀಷಲ್ಲಿ ಝೂ ಅಂತ ಹೇಳ್ತೀವಿ. ಸೊ ಇದು ಒಂದು ಆ ಮೃಗಾಲಯಕ್ಕೆ ಸಂಬಂಧಪಟ್ಟಂತಹ ಒಂದು ವಿಷಯವಾಗಿದೆ. ಸೊ ಈ ಪಾಠದಲ್ಲಿ ಏನೇನು ಬರುತ್ತೆ ಅನ್ನೋದನ್ನು ಈಗ ನಾವು ಸರಳವಾಗಿ ವಿವರವಾಗಿ ನೋಡೋಣ. ಓಕೆ, ಅಂದು ಮಕ್ಕಳೆಲ್ಲರಿಗೂ ಸಂತಸವೋ ಸಂತಸ ಅಲ್ವಾ? ಎಲ್ಲಾದರೂ ಸ್ಕೂಲ್ ಟ್ರಿಪ್ ಹೊರಟ್ರೆ ನಿಮಗೆಲ್ಲರಿಗೂ ಖುಷಿ ಆಗುತ್ತೆ ಅಲ್ವಾ? ಸೊ ಹಿಂದಿನ ದಿನಾನೇ ಎಲ್ಲ ತಯಾರಿ ನಡೆದಿರುತ್ತೆ. ಸೊ ಬೆಳಿಗ್ಗೆ ಬೇಗ ಏಳೋದು, ಬೇಗ ರೆಡಿ ಆಗೋದು, ಸೊ ಬೇಕಾದಂಥ ಸ್ನ್ಯಾಕ್ಸ್ ಇಟ್ಕೊಳ್ಳೋದು, ಬಟ್ಟೆ ಹಾಕೊಳ್ಳೋದು, ಸೊ ಬ್ಯಾಗ್ ತಗೊಳ್ಳೋದು, ನೀರಿನ ಬಾಟಲು, ಹಣ್ಣು, ಫ್ರೂಟ್ಸ್ ಎಲ್ಲ ತಗೊಂಡು ರೆಡಿಯಾಗಿ ನೀವು ಬಹಳ ಖುಷಿಯಿಂದ ಹೊರಡ್ತೀರಿ. ಅದೇ ರೀತಿ ಇಲ್ಲಿ ಮಕ್ಕಳೆಲ್ಲರಿಗೂ ಬಹಳ ಖುಷಿಯಾಗಿತ್ತು. ಯಾಕೆ? ಯಾಕಂದರೆ ವಿದ್ಯಾರ್ಥಿಗಳು ಶಿಕ್ಷಕರೊಂದಿಗೆ ಮೃಗಾಲಯಕ್ಕೆ ಹೊರಟಿದ್ರು. ಸೊ ವಿದ್ಯಾರ್ಥಿಗಳು ಅಂದರೆ ಮಕ್ಕಳೆಲ್ಲರೂ ಟೀಚರ್ಸೊಂದಿಗೆ ಮೃಗಾಲಯಕ್ಕೆ ಅಂದರೆ ಝೂಗೆ ಹೊರಟಿದ್ರು. ಸೊ ಅಲ್ಲಿ ಶಿಕ್ಷಕಿ ಒಬ್ರು ಹೇಳ್ತಾರೆ, ಟೀಚರ್ ಒಬ್ರು ಏನು ಹೇಳ್ತಾರೆ, ಮಕ್ಕಳೇ ನಡೆಯುವಾಗ ಪಾದಚಾರಿಗಳ ರಸ್ತೆಯಲ್ಲಿಯೇ ನಡೆಯಿರಿ. ನೋಡಿ, ಸೊ ನಿಮ್ಮನ್ನೆಲ್ಲ ಹೊರಗಡೆ ಕರ್ಕೊಂಡು ಹೋದರೆ ಯಾರ ಜವಾಬ್ದಾರಿ ಇರುತ್ತೆ? ನಮ್ಮ ಜವಾಬ್ದಾರಿ ಇರುತ್ತೆ, ಅಂದರೆ ಟೀಚರ್ಸ್ನ ಜವಾಬ್ದಾರಿ ಇರುತ್ತೆ. ಸೊ ನೀವು ಕೇರ್ಫುಲ್ ಆಗಿರ್ಬೇಕು ಅನ್ನೋದಷ್ಟೇ ನಮ್ಮ ಟೀಚರ್ಸ್ನ ಒಂದು ಉದ್ದೇಶವಾಗಿರುತ್ತೆ. ಸೊ ಅವ್ರ ಟೀಚರ್ ಏನು ಹೇಳ್ತಾರೆ ಇಲ್ಲಿ ಮಕ್ಕಳಿಗೆ, ನೋಡಿ ನೀವು ರಸ್ತೆಯಲ್ಲಿ ನಡೆಯುವಾಗ, ರೋಡಲ್ಲಿ ಹೋಗುವಾಗ ಪಾದಚಾರಿಗಳ ಒಂದು ರಸ್ತೆಯಲ್ಲೇ ನಡಿಬೇಕಂದ್ರೆ ನಡ್ಕೊಂಡು ಹೋಗುವಂಥವರ ಒಂದು ಸ್ಥಳ ಬೇರೆ ಇರುತ್ತೆ ಅಲ್ವಾ? ಫುಟ್ಪಾತ್ ಇರುತ್ತೆ, ಅಥವಾ ಇದೇನಂತ ಹೇಳ್ತೀರಿ, ಝೀಬ್ರಾ ಕ್ರಾಸಿಂಗ್. ಸೊ ಅಲ್ಲಿಯೇ ನಡ್ಕೊಂಡು ಹೋಗಿ, ಆ ಕಡೆ ಈ ಕಡೆ ಹೋಗಬೇಡಿ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾರೆ. ಮೊದಲು ಸೂಚನಾ ಫಲಕಗಳು ಹಾಗೂ ಭಿತ್ತಿ ಪತ್ರಗಳ ಕಡೆಗೆ ಲಕ್ಷ್ಯ ಹರಿಸಿ. ಸೊ ಏನು ಹೇಳ್ತಾರೆ, ಮೊದಲು ಸೂಚನಾ ಫಲಕಗಳು ಅಂದರೆ ಇಲ್ಲೆಲ್ಲ ನೀವು ನೋಡ್ತಾ ಇರ್ಬೋದು ಅಲ್ವಾ? ಇದೆಲ್ಲ ಏನು ಹೇಳ್ತಾರೆ, ಸೂಚನಾ ಫಲಕಗಳು. ಇದು ನೋಡಿ ಇಲ್ಲಿ, ಶಾಲಾ ವಠಾರ ನಿಧಾನವಾಗಿ ಚಲಿಸಿ, ಪಲ್ಸ್ ಪೋಲಿಯೋ ಲಸಿಕೆ ಹಾಕಿಸಿ, ಮೃಗಾಲಯ. ಇದು ಭಿತ್ತಿ ಪತ್ರ. ಹಾಗೆ ಇದು ಏನು ಹೇಳ್ತಾರಲ್ಲ, ಇದು ಸೂಚನಾ ಫಲಕಗಳು. ಅಂದರೆ ಸೂಚನೆಯನ್ನ ಕೊಡ್ತವೆ ಇವು. ಎಲ್ಲೆಲ್ಲಿ ಯಾವ ಯಾವ ಪ್ಲೇಸ್ ಇದೆ ಅಥವಾ ಏನಿದೆ ಅನ್ನೋದನ್ನ ಇದು ಸೂಚಿಸ್ತದೆ. ಆದ್ರಿಂದ ಇವಕ್ಕೆ ನಾವೇನು ಹೇಳ್ತೀವಿ, ಸೂಚನಾ ಫಲಕಗಳಂತ ಹೇಳ್ತೀವಿ. ಲತಾ, ಗುರುಗಳೇ ಸೂಚನಾ ಫಲಕಗಳೆಂದರೇನು?
ನೋಡಿ ಇಲ್ಲಿ ಅವಾಗ ಲತಾ ಒಂದು ಕ್ವಶನ್ ಕೇಳ್ತಾಳೆ ಟೀಚರ್ಸಿಗೆ, ಸೂಚನಾ ಫಲಕ ಅಂದ್ರೆ ಏನು? ಅವಾಗ ಶಿಕ್ಷಕಿ ಹೇಳ್ತಾಳೆ, ಮಕ್ಕಳೇ, ಯಾವುದೇ ಸೂಚನೆಗಳನ್ನು ಒಳಗೊಂಡ ಫಲಕಗಳೇ ಸೂಚನಾ ಫಲಕಗಳು ಅಲ್ವಾ? ಸೊ ಇಲ್ಲಿ ಏನು ಕೊಟ್ಟಿದ್ದಾರೆ, ಇಲ್ಲಿ ಶಾಲಾ ವಠಾರ ಇದೆ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಮೃಗಾಲಯ ಇದೆ ಅಂತ ತೋರಿಸಿದ್ದಾರೆ. ಅಂದ್ರೆ ಯಾವುದೇ ಸೂಚನೆಗಳನ್ನ ಕೊಡ್ತ ಕೊಡುವಂತಹ ಒಂದು ಫಲಕಗಳು, ಅದಕ್ಕೆ ನಾವು ಸೂಚನಾ ಫಲಕಗಳಂತ ಹೇಳ್ತೀವಿ. ಅಂದ್ರೆ ಒಂದು ಸೂಚನೆಯನ್ನ ನಮಗೆ ಕೊಡುತ್ತದೆ, ಒಂದು ಹಿಂಟನ್ನ ಕೊಡುತ್ತೆ. ಸೊ ಅದಕ್ಕೆ ನಾವು ಸೂಚನಾ ಫಲಕಗಳಂತ ಹೇಳ್ತೀವಿ. ನೆಕ್ಸ್ಟ್ ಆದರ್ಶ್, ಗುರುಗಳೇ, ಇದು ಶಾಲಾ ವಲಯ, ನಿಧಾನವಾಗಿ ಚಲಿಸಿ ಎಂದು ಅಲ್ಲಿ ಬರೆದಿದೆ ಏಕೆ? ಸೊ ಇಲ್ಲಿ ಮಕ್ಕಳಲ್ಲಿ ಒಬ್ಬ ಆದರ್ಶ್ ಅನ್ನುವಂಥ ಹುಡುಗ ಆ ಟೀಚರಿಗೆ ಏನು ಕೇಳ್ತಾನೆ ನೋಡಿ, ಇಲ್ಲಿ ಒಂದು ಸೂಚನಾ ಫಲಕ ಇದೆ, ಏನಂತ ಇದೆ ಇದರಲ್ಲಿ? ಶಾಲಾ ವಲಯ ಇದು, ನಿಧಾನವಾಗಿ ಚಲಿಸಿ ಅಂತ ಬರ್ದಿರ್ತಾರೆ, ಯಾಕೆ ಅಂತ ಆ ಹುಡುಗ ಟೀಚರಿಗೆ ಕೇಳ್ತಾನೆ. ಸೊ ಅದಕ್ಕೆ ನವ್ಯ ನವ್ಯ ಅನ್ನುವಂಥ ಒಬ್ಬ ವಿದ್ಯಾರ್ಥಿನಿ ಏನು ಹೇಳ್ತಾಳೆ, ಆದರ್ಶ್, ಶಾಲಾ ಮಕ್ಕಳು ಅಲ್ಲಿ ರಸ್ತೆ ದಾಟುವುದರಿಂದ ಚಾಲಕರು ವಾಹನಗಳನ್ನು ಎಚ್ಚರಿಕೆಯಿಂದ ಚಲಿ ಚಲಿಸ ಚಲಾಯಿಸಬೇಕು ಎನ್ನುವ ಕಾರಣಕ್ಕಾಗಿ ಈ ಫಲಕವನ್ನು ಹಾಕಿದೆ ಅಲ್ಲವೇ ಗುರುಗಳೇ? ಸೊ ಎಷ್ಟು ನೀಟಾಗಿ ಅವಳು ಹೇಳ್ತಾಳೆ ಆದರ್ಶಿಗೆ. ಯಾಕೆ ಆ ಥರ ಬರ್ದಿರ್ತಾರೆ ಅಂದರೆ ಅಲ್ಲಿ ವಾಹನಗಳು ಸ್ಪೀಡಾಗಿ ಬರ್ತಿರ್ತದೆ ಅಲ್ವಾ? ಸೊ ಒಂದು ಹಂಪ್ಸ್ ಇಟ್ಟಿರ್ತಾರೆ ಅಥವಾ ಏನು ಮಾಡ್ತಾರೆ, ಸ್ಪೀಡ್ ಬ್ರೇಕರ್ ಅಂತ ಹೇಳ್ತೀವಲ್ಲ, ಅದನ್ನು ಅಲ್ಲಿ ಮಾಡಿರ್ತಾರೆ ಅಥವಾ ಒಂದು ಸೂಚನಾ ಫಲಕವನ್ನು ಹಾಕಿರ್ತಾರೆ. ಅಂದರೆ ಶಾಲಾ ಮಕ್ಕಳು ಶಾಲೆ ಮುಗಿದ ನಂತರ ಹೊರಗಡೆ ಬರ್ತಿರ್ತಾರೆ. ಸೊ ಅಲ್ಲಿ ಆ ಚಾಲಕರು ಅಂದರೆ ಡ್ರೈವರ್ಸ್ ಅವರು ಬಹಳ ಎಚ್ಚರಿಕೆಯಿಂದ ಆ ರೋಡನ್ನು ಕ್ರಾಸ್ ಮಾಡಬೇಕಾಗುತ್ತೆ ಅಥವಾ ಅಲ್ಲಿ ಆ ಜಾಗದಲ್ಲಿ ಅವರು ಸಾವಕಾಶವಾಗಿ ತಮ್ಮ ಗಾಡಿಯನ್ನು ಚಲಾಯಿಸಬೇಕಾಗತ್ತೆ. ಆ ಒಂದು ಕಾರಣಕ್ಕಾಗಿ ಅಲ್ಲಿ ಫಲಕವನ್ನು ಹಾಕಿರ್ತಾರೆ. ಶಿಕ್ಷಕ, ಹೌದು ನವ್ಯ, ನೀನು ಹೇಳಿದ್ದು ನಿಜ. ಸೊ ಶಿಕ್ಷಕ ಏನು ಹೇಳ್ತಾರೆ ನವ್ಯನಿಗೆ, ಹೌದು ನೀನು ಏನು ಹೇಳಿದೆ ಅದು ಕರೆಕ್ಟ್ ಇದೆ. ನೆಕ್ಸ್ಟ್ ರಮ್ಯಾ ಹೇಳ್ತಾಳೆ, ಪಲ್ಸ್ ಪೋಲಿಯೋದ ಭಿತ್ತಿ ಪತ್ರವನ್ನು ತೋರಿಸುತ್ತಾ. ಸೊ ಇಲ್ಲಿ ಇದೆ ಅಲ್ವಾ, ಇದು ಭಿತ್ತಿ ಪತ್ರ. ಇದನ್ನು ತೋರಿಸ್ತಾ ರಮ್ಯಾ ಏನು ಹೇಳ್ತಾಳೆ, ಅಲ್ಲಿ ಮೇಲೆ ಅಂಟಿಸಿರುವುದು ಸೂಚನಾ ಫಲಕವೇ ಟೀಚರ್? ಸೊ ಅಲ್ಲಿ ಮೇಲೆ ಅಂಟಿಸಿದ್ದಾರಲ್ಲ, ಅದು ಸೂಚನಾ ಫಲಕವಾ ಅಂತ ಟೀಚರಿಗೆ ರಮ್ಯಾ ಕೇಳ್ತಾಳೆ. ಶಿಕ್ಷಕಿ ಏನು ಹೇಳ್ತಾಳೆ, ಅಲ್ಲ ರಮ್ಯಾ, ಅದು ಭಿತ್ತಿ ಪತ್ರ. ಸೊ ಅದು ಸೂಚನಾ ಫಲಕ ಅಲ್ಲ, ಅದು ಭಿತ್ತಿ ಪತ್ರ ಅಂತ ಹೇಳ್ತಾರೆ. ಸೊ ಅಷ್ಟೊತ್ತಿಗೆ ಜಾಹ್ನವಿಗೊಂದು ಕ್ವಶನ್ ಬರುತ್ತೆ. ಅವಳು ಏನು ಹೇಳ್ತಾಳೆ, ಭಿತ್ತಿ ಪತ್ರ ಹಾಗೆಂದ್ರೇನು ಟೀಚರ್? ಸೊ ಅವಳು ಕೇಳ್ತಾಳೆ, ಭಿತ್ತಿ ಪತ್ರ ಅಂದ್ರೆ ಏನು ಟೀಚರ್ ಅಂತ ಕೇಳ್ತಾಳೆ. ಅವಾಗ ಶಿಕ್ಷಕಿ ಹೇಳ್ತಾಳೆ, ಮಕ್ಕಳೇ ಇಲ್ಲಿ ಕೇಳಿ, ಭಿತ್ತಿ ಅಂದರೆ ಗೋಡೆ.
ಅಲ್ವಾ? ಸೊ ಭಿತ್ತಿ ಅಂದ್ರೆ ಏನು? ಗೋಡೆ. ಗೋಡೆಗೆ ಅಂಟಿಸುವ ಪತ್ರಗಳೇ ಭಿತ್ತಿ ಪತ್ರಗಳು. ಸೊ ನೀವು ಕೂಡ ನೋಡಿರಬಹುದು ಅಲ್ವಾ? ರೋಡ್ ಸೈಡ್ ನೀವು ನೋಡಿ ಗಮನಿಸಿ. ಸೊ ಗೋಡೆಗೆ ಬಹಳಷ್ಟು ಒಂದು ಭಿತ್ತಿ ಪತ್ರಗಳನ್ನು ಅಂಟಿಸಿರ್ತಾರೆ. ಸೊ ಅದಕ್ಕೇನು ಹೇಳ್ತಾರೆ? ಪೋಸ್ಟರ್ಸ್ ಅಂತ ಹೇಳ್ತಾರೆ ಅಥವಾ ಭಿತ್ತಿ ಪತ್ರಗಳಂತನೂ ಹೇಳ್ತಾರೆ. ಅವು ದೊಡ್ಡದಾಗಿದ್ದು ಸಂದೇಶವನ್ನು ಸ್ಪಷ್ಟವಾಗಿ ಹಾಗೂ ಆಕರ್ಷಕವಾಗಿ ನಮಗೆ ತಿಳಿಸುತ್ತವೆ. ಸೊ ನಾವು ನೋಡ್ತಾ ಇರುವ ನೋಡ್ತಿರುವ ಹಾಗೆ ಈಗೆಲ್ಲ ಕಡೆನೂ ಭಿತ್ತಿ ಪತ್ರಗಳು ಬಹಳಷ್ಟಿದೆ ಅಲ್ವಾ? ಅಡ್ವರ್ಟೈಸ್ಮೆಂಟ್ ಯಾವುದೇ ಒಂದು ಆಭರಣದಿರ್ಬೋದು ಅಥವಾ ಒಂದು ಸೀರಿಯಲ್ದಿರ್ಬೋದು, ಬಹಳಷ್ಟು ಭಿತ್ತಿಪತ್ರಗಳನ್ನು ನಾವು ರೋಡ್ ಉದ್ದಕ್ಕೂ ನೋಡ್ತೀವಿ. ಸೊ ಅದೇ ಭಿತ್ತಿಪತ್ರಗಳು. ಅಲ್ಲದೆ ಕೆಲವೊಂದು ಭಿತ್ತಿಪತ್ರಗಳು ಚಿತ್ರದೊಂದಿಗೆ ಕೂಡ ಇರುತ್ತವೆ. ಸೊ ಇಲ್ಲಿ ಈ ಭಿತ್ತಿಪತ್ರಗಳು ಒಂದು ಸಂದೇಶವನ್ನು ಸ್ಪಷ್ಟವಾಗಿ ಹಾಗೂ ಒಂದು ಅಟ್ರಾಕ್ಟಿವ್ ಆಗಿ, ಆಕರ್ಷಕವಾಗಿ ಅಲ್ಲಿ ನಮಗೆ ತಿಳಿಸಿಕೊಡ್ತವೆ. ಹಾಗೆ ಅನುಷ ಕೇಳ್ತಾಳೆ, ಅಲ್ಲಿ ನೋಡಿ ಮೃಗಾಲಯಕ್ಕೆ ದಾರಿ ಎಂದು ಬರೆದಿದೆ. ಸೊ ಅನುಷ ಏನು ಮಾಡ್ತಾಳೆ? ಅವರ ಒಂದು ಕಾನ್ಸಂಟ್ರೇಷನ್ನ ಮತ್ತೆ ಬೇರೆ ಕಡೆ ಡೈವರ್ಟ್ ಮಾಡ್ತಾಳೆ. ಅವಳು ಏನು ಹೇಳ್ತಾಳೆ? ಸೊ ಅಲ್ಲಿ ಏನಿದೆ ನೋಡಿ ಅಂತ ಅನುಷ ಏನು ಹೇಳ್ತಾಳೆ? ನೋಡಿ ಅಲ್ಲಿ ಮೃಗಾಲಯಕ್ಕೆ ದಾರಿ ಅಂತ ಬರೆದಿದೆ ಅಂತ ಹೇಳ್ತಾಳೆ. ಸೊ ಗೋಪಿ ಹೇಳ್ತಾನೆ, ಹೌದು ಅದು ಸೂಚನಾ ಫಲಕ ಅಲ್ವಾ? ಯಾಕೆಂದ್ರೆ ಅದು ಒಂದು ಸೂಚನೆಯನ್ನ ಕೊಡ್ತಾ ಇದೆ, ಆದ್ದರಿಂದ ಅದು ಸೂಚನಾ ಫಲಕ. ಶಿಕ್ಷಕ: ಮಕ್ಕಳೇ, ಈಗ ನಾವೆಲ್ಲರೂ ಈ ಫಲಕದಲ್ಲಿನ ಬಾಣದ ಗುರುತಿನಂತೆ ಬಲಕ್ಕೆ ತಿರುಗಿ ಹೋಗೋಣ. ಸೊ ಆ ಸೂಚನಾ ಫಲಕದಲ್ಲಿ ರೈಟ್ ಸೈಡಿಗೆ ಅದು ಆ್ಯರೋ ಮಾರ್ಕ್ ಇದ್ದ ಕಾರಣ ಅವರು ಬಲಗಡೆ ಆ, ದಿಕ್ಕು ಇರುವ ಕಾರಣ ಬಲಗಡೆ ತಿರುಗಿ ಹೋಗೋಣ ಅಂತ ಹೇಳ್ತಾರೆ. ನಾನು ಹೋಗಿ ಟಿಕೆಟ್ ತರುವೆ, ಅನಂತರ ಎಲ್ಲರೂ ಒಳಗೆ ಹೋಗೋಣ. ಸೊ ಝೂಗೆ ಹೋಗುವ ಮೊದಲು ಏನು, ಅಲ್ಲಿ ಫ್ರೀ ಎಂಟ್ರೆನ್ಸ್ ಇರೋದಿಲ್ಲ. ಸೊ ಅಲ್ಲಿ ಏನು ಮಾಡ್ತಾರೆ, ಅಲ್ಲಿ ಟಿಕೆಟ್ ತೆಗೆದುಕೊಂಡೇ ಒಳಗೆ ಹೋಗಬೇಕಾಗುತ್ತೆ. ಸೊ ಟೀಚರ್ ಏನು ಹೇಳ್ತಾರೆ, ನಾನು ಟಿಕೆಟ್ ತಗೊಂಡು ಬರ್ತೀನಿ, ಆಮೇಲೆ ಎಲ್ಲರೂ ಹೋಗೋಣ ಅಂತ ಹೇಳ್ತಾರೆ. ಮಕ್ಕಳೆಲ್ಲರೂ ಒಂದೆಡೆ ನಿಂತರು. ಅಷ್ಟರಲ್ಲಿ ಗುರುಗಳು ಟಿಕೆಟ್ ತಂದರು. ಎಲ್ಲರೂ ಸಾಲಾಗಿ ಒಳಗೆ ಹೋದರು. ಒಳಗೆ ವಿವಿಧ ಪ್ರಾಣಿಗಳು, ಪಕ್ಷಿಗಳು, ಹೂಗಳು ಮಕ್ಕಳನ್ನು ಆಕರ್ಷಿಸಿದವು. ಸೊ ಮಕ್ಕಳೇನು ಮಾಡಿದ್ರು, ಒಂದು ಕಡೆ ಲೈನಾಗಿ ನಿಂತ್ಕೊಂಡ್ರು. ಅಷ್ಟೊತ್ತಿಗೆ ಟೀಚರ್ ಹೋಗಿ ಟಿಕೆಟ್ ತಗೊಂಡು ಬಂದರು. ಆನಂತರ ಎಲ್ಲರೂ ಒಳಗೆ ಹೋಗಿ ಅಲ್ಲಿರುವಂಥ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಹಾಗೆ ಬಗೆ ಬಗೆಯ ಹೂಗಳನ್ನು ನೋಡಿ ಬಹಳ ಆಕರ್ಷಣೆಗೊಂಡ್ರು. ರೇವಂತನು ಒಂದು ಕಲ್ಲನ್ನೆತ್ತಿ ಚಿಂಪಾಂಜಿಗೆ ಹೊಡೆಯಲು ಹೋದ. ಸೊ ಅಷ್ಟೊತ್ತಿಗೆ ಏನು ಮಾಡಿದ ಒಬ್ಬ ನಾಟಿ ಹುಡುಗ, ರೇವಂತ್ ಅನ್ನುವಂಥ ಹುಡುಗ, ಒಂದು ಕಲ್ಲನ್ನು ತಗೊಂಡು ಆ ಚಿಂಪಾಂಜಿಗೆ, ಇಲ್ಲಿ ಕಾಣ್ತಿರುವಂತೆ ಚಿಂಪಾಂಜಿಗೆ ಹೊಡಿಲಿಕ್ಕೆ ಹೋಗ್ತಾನೆ. ಸೊ ಆದರ್ಶ್ ಏನು ಹೇಳ್ತಾನೆ, ರೇವಂತ್ ಅದಕ್ಕೆ ಕಲ್ಲು ಹೊಡೆಯಬೇಡ, ಅಲ್ಲಿರೋ ಸೂಚನಾ ಫಲಕವನ್ನು ಓದು.
ಸೊ ಅವನೇನು ಹೇಳ್ತಾನೆ, ಅದಕ್ಕೆ ಕಲ್ಲು ಬಿಸಾಕ್ಬೇಡ, ಸೊ ಅಲ್ಲಿ ಏನೋ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ, ಆ ಸೂಚನೆಯನ್ನ ಓದು, ಸೂಚನಾ ಫಲಕದಲ್ಲಿ ಇದೆ, ಅದನ್ನ ಓದು ಅಂತ ಹೇಳ್ತಾನೆ. ಸೊ ರೇವಂತನು ಅದನ್ನು ಜೋರಾಗಿ ಓದಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಏನಿದೆ ಅದರಲ್ಲಿ? ಪ್ರಾಣಿಗಳನ್ನ ಹಿಂಸಿಸಬಾರ್ದು ಮತ್ತು ಅವುಗಳಿಗೆ ತಿಂಡಿ ತಿನಿಸುಗಳನ್ನ ಕೊಡಬಾರ್ದು. ಸೊ ಅಲ್ಲಿ ಏನ್ ಕೊಟ್ಟಿದ್ದಾರೆ ಸೂಚನಾ ಫಲಕದಲ್ಲಿ? ಯಾವುದೇ ಪ್ರಾಣಿಯನ್ನ ಹಿಂಸೆ ಮಾಡಬಾರ್ದು, ಕಲ್ಲು ಬಿಸಾಕುದು ಅಥವಾ ಏನಾದರೂ ಅದ್ರ ಒಳಗೆ ಬಿಸಾಕುದು ಮಾಡಬಾರ್ದು. ಹಾಗೆ ಅವುಗಳಿಗೆ ತಿಂಡಿ ತಿನಿಸು ಏನಾದರೂ ಸ್ನ್ಯಾಕ್ಸ್ ಅಥವಾ ಏನಾದರೂ ನೀವು ತಂದಿರುವಂಥ ತಿಂಡಿ ತಿನಿಸನ್ನ ಅಲ್ಲಿ ಕೊಡಬಾರ್ದು. ರೇವಂತ್ ಏನ್ ಹೇಳ್ತಾನೆ? ಕ್ಷಮಿಸಿ, ಪ್ರಾಣಿಗಳನ್ನು ಹಿಂಸಿಸಬಾರ್ದು ಸರಿ, ಆದ್ರೆ ತಿಂಡಿ ತಿನಿಸುಗಳನ್ನು ಏಕೆ ಕೊಡಬಾರ್ದು ಸರ್? ಸೊ ಅವನಿಗೊಂದು ಡೌಟ್ ಬಂತು. ಪ್ರಾಣಿಗಳನ್ನ ಹಿಂಸಿಸಬಾರ್ದು, ಅದಕ್ಕೆ ನೋವಾಗುತ್ತೆ, ಓಕೆ, ಆದ್ರೆ ತಿಂಡಿ ತಿನಿಸನ್ನ ಯಾಕೆ ಕೊಡಬಾರ್ದು ಸರ್ ಅಂತ ಅವನು ಸರ್ಗೆ ಕೇಳ್ತಾನೆ. ಸೊ ಅಷ್ಟೊತ್ತಿಗೆ ಶಿಕ್ಷಕ ಹೇಳ್ತಾರೆ, ಮಕ್ಕಳೇ, ಪ್ರಾಣಿಗಳನ್ನ ನೋಡಿಕೊಳ್ಳುವವರೇ ಅವುಗಳಿಗೆ ಸಾಕಷ್ಟು ಆಹಾರವನ್ನ ಕೊಡ್ತಾರೆ. ಸೊ ಈ ಝೂದಲ್ಲಿ ಕೆಲವೊಬ್ರು ವರ್ಕರ್ಸ್ ಇರ್ತಾರಲ್ವ, ಆ ಪ್ರಾಣಿಗಳನ್ನ ನೋಡ್ಕೊಳ್ಳುವವರೇ ಇರ್ತಾರೆ. ಸೊ ಅವ್ರೇನ್ ಮಾಡ್ತಾರೆ, ಆ ಪ್ರಾಣಿಗಳಿಗೆ ಎಷ್ಟು ಆಹಾರ ಬೇಕೋ ಅಷ್ಟು ಆಹಾರವನ್ನು ಅವರು ಕೊಟ್ಟಿರ್ತಾರೆ. ಸೊ ಇಲ್ಲಿಗೆ ಬರೋರೆಲ್ಲರೂ ಆಹಾರವನ್ನ ಕೊಡ್ತಾ ಹೋದ್ರೆ ಅವುಗಳ ಆರೋಗ್ಯ ಏನಾಗುತ್ತೆ? ಕೆಡುತ್ತೆ. ಸೊ ಅತಿಯಾಗಿ ತಿಂದ್ಬಿಟ್ರೆ ಆ ಪ್ರಾಣಿಗಳ ಆಹಾರ ಸಾರಿ ಆರೋಗ್ಯ ಏನಾಗುತ್ತೆ? ಕೆಡುತ್ತದೆ. ಅವರ ಹೆಲ್ತ್, ಪ್ರಾಣಿಗಳ ಹೆಲ್ತು ಅಪ್ಸೆಟ್ ಆಗುತ್ತೆ ಅಥವಾ ಹೆಲ್ತ್ ಕೆಟ್ಟು ಹೋಗುತ್ತೆ. ಸೊ ಆದ್ರಿಂದ ಇಲ್ಲವೇ ಕೆಲವು ಪ್ರಾಣಿಗಳಿಂದ ನಮಗೆ ತೊಂದರೆ ಆಗ್ಬೋದು. ಸೊ ನಾವು ಅದರ ಹತ್ರ ಹೋಗಿ ಏನಾದರೂ ಹಿಂಸೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟರೆ ಆ ಪ್ರಾಣಿಗಳೇ ನಮ್ಗೆ ಏನಾದರೂ ಮಾಡಬಹುದು. ಹೀಗೆ ಮಾತನಾಡುತ್ತಾ ಹೋಗುವಾಗ ಶಶಾಂಕನು ಜೋರಾಗಿಯೇ, ಅಲ್ಲಿ ನೋಡ್ರೋ ಗೊರಿಲ್ಲಾ, ಆನೆ, ಹುಲಿ, ಕಾಡೆಮ್ಮೆ, ಜಿಂಕೆ, ಕೋತಿ, ಜಿರಾಫೆಗಳನ್ನು, ಆಹಾ ನೋಡೋಕೆ ಎಷ್ಟು ಚೆನ್ನಾಗಿವೆ ಎಂದನು. ಸೊ ಬಹಳ ಎಕ್ಸೈಟ್ ಆಗಿ ಶಶಾಂಕ ಏನ್ ಹೇಳ್ತಾನೆ, ಅಲ್ಲಿರುವಂಥ ಎಲ್ಲ ಪ್ರಾಣಿಗಳ ಹೆಸರನ್ನು ಹೇಳ್ತಾ ಎಷ್ಟು ಚೆನ್ನಾಗಿದೆ ನೋಡಿ ಅಂತ ಹೇಳ್ತಾನೆ. ಯಾವ್ಯಾವ ಪ್ರಾಣಿಗಳ ಹೆಸರು ಹೇಳ್ತಾನೆ ಅವನು? ಗೊರಿಲ್ಲಾ, ಆನೆ, ಹುಲಿ, ಕಾಡೆಮ್ಮೆ, ಜಿಂಕೆ, ಕೋತಿ, ಜಿರಾಫೆ. ಸೊ ಇವುಗಳನ್ನೆಲ್ಲ ನೋಡಿ ಅವನು ಬಹಳ ಖುಷಿ ಪಡ್ತಾನೆ. ಶಿಕ್ಷಕ, ಹೌದು, ನಿಮಗೆ ಅವುಗಳ ಬಗ್ಗೆ ಇನ್ನಷ್ಟು ವಿವರಗಳನ್ನು ತಿಳಿಸುತ್ತೇನೆ. ಸೊ ಅವ್ರ ಬಗ್ಗೆ, ಅವು ಪ್ರಾಣಿಗಳ ಬಗ್ಗೆ ನಿಮ್ಗೆ ಇನ್ನಷ್ಟು ವಿವರವನ್ನು ಹೇಳ್ತೀನಿ ಅಂತ ಹೇಳ್ತಾರೆ. ಸೊ ಶಿಕ್ಷಕಿ ಹೇಳ್ತಾರೆ. ನಂತರ ಬೇಬಿ ಅನ್ನೋಂಥ ವಿದ್ಯಾರ್ಥಿನಿ ಏನು ಕೇಳ್ತಾಳೆ, ಏ ಅಲ್ಲಿ ನೋಡ್ರೋ ಆನೆ ಹೇಗೆ ತನ್ನ ಸೊಂಡಿಲಿನಿಂದ ನೀರನ್ನು ಸುರಿದುಕೊಳ್ತಾ ಇದೆ. ಸೊ ಆನೆ ಹೇಗೆ ತನ್ನ ಸೊಂಡಿಲಿನಿಂದ ಆ ನೀರನ್ನು ತನ್ನ ಮೇಲೆ ಸುರಿದುಕೊಳ್ತಾ ಇದೆ ನೋಡಿ ಅಂತ ಎಲ್ರಿಗೂ ಹೇಳ್ತಾಳೆ.
ನಂತರ ಸುಮತಿ ಏನು ಹೇಳ್ತಾಳೆ? ಹೌದು, ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಲಿಕ್ಕೆ. ಸೊ ಸುಮತಿ ಕೂಡ ಬಹಳ ಖುಷಿಯಿಂದ ಹೇಳ್ತಾಳೆ, ಅದನ್ನು ನೋಡಲಿಕ್ಕೆ ಬಹಳ ಚೆನ್ನಾಗಿದೆ. ಮೇರಿ, ಸರ್ ಅಲ್ಲಿ ನೋಡಿ, ಮಂಗ ಅಲ್ಲಿರುವ ಸೂಚನಾ ಫಲಕವನ್ನು ತಿರುಗಿಸುತ್ತಿದೆ. ಸೊ ಮೇರಿ ಏನು ಮಾಡ್ತಾಳೆ? ಇಲ್ಲಿರುವಂತಹ ಮಂಗವನ್ನು ನೋಡಿ, ಕೋತಿಯನ್ನು ನೋಡಿ ಏನು ಹೇಳ್ತಾಳೆ? ಇಲ್ಲಿರುವಂತಹ ಒಂದು ಸೂಚನಾ ಫಲಕವನ್ನು ಮಂಗ ತಿರುಗಿಸ್ತಾ ಇದೆ, ಟರ್ನ್ ಮಾಡ್ತಾ ಇದೆ. ಅಷ್ಟೊತ್ತಿಗೆ ಶಿಕ್ಷಕ ಏನು ಹೇಳ್ತಾರೆ? ಹೌದು ಮೇರಿ, ಅದು ಸೂಚನಾ ಫಲಕವನ್ನು ತಿರುಗಿಸುತ್ತಾ ಆಟವಾಡ್ತಿದೆ, ಪಕ್ಷಿಗಳ ವಿಭಾಗಕ್ಕೆ ದಾರಿ ಎಂದು ಅದರಲ್ಲಿ ಬರ್ದಿದೆ. ಸೊ ಆ ಸೂಚನಾ ಫಲಕದಲ್ಲಿ ಏನು ಬರ್ದಿದೆ? ಪಕ್ಷಿಗಳ ವಿಭಾಗಕ್ಕೆ ದಾರಿ ಅಂದರೆ ಆ ಡೈರೆಕ್ಷನ್ ಎಲ್ಲಿ ಇರ್ತದೆ ಅಲ್ಲಿ ಹೋದಾಗ ಪಕ್ಷಿಗಳ ವಿಭಾಗಕ್ಕೆ ಅವರು ಹೋಗ್ತಾರೆ. ಸೊ ಆ ರೀತಿ ಒಂದು ಸೂಚನಾ ಫಲಕ ಇದೆ. ಲಕ್ಷ್ಮಿ, ಟೀಚರ್ ಸೂಚನಾ ಫಲಕವನ್ನು ತಿರುಗಿಸಿ ಮಂಗ ಮರ ಹತ್ತಿ ಹೋಯಿತು. ಸೊ ಲಕ್ಷ್ಮಿ ಏನು ಹೇಳ್ತಾಳೆ? ಆ ಸೂಚನಾ ಫಲಕದ ಜೊತೆ ಮಂಗ ಆಟ ಆಡ್ತಾ ಇತ್ತಲ್ವಾ, ಸೊ ಅದೇನು ಮಾಡಿಬಿಡ್ತು? ಆ ಸೂಚನಾ ಫಲಕವನ್ನು ಡೈರೆಕ್ಷನನ್ನೇ ತಿರುಗಿಸಿಬಿಟ್ಟು ಮರ ಹತ್ತಿ ಹೋಯಿತು. ಶಿಕ್ಷಕಿ ಏನು ಹೇಳ್ತಾರೆ? ಹೌದು, ಸೂಚನಾ ಫಲಕವನ್ನು ತಿರುಗಿಸಿ ಬಿಟ್ಟರೆ ವೀಕ್ಷಕರಿಗೆ ತುಂಬ ತೊಂದರೆ ಆಗುತ್ತದೆ ಅಲ್ವಾ. ಸೊ ಸೂಚನಾ ಫಲಕ ಬೇರೆ ಕಡೆನೇ ಇರುತ್ತೆ. ಸೊ ಈ ಮಂಗ ತಿರುಗಿಸಿದ್ದೇ ಬೇರೆ ಕಡೆ. ಸೊ ಅವರು ಆ ಡೈರೆಕ್ಷನ್ ಫಾಲೋ ಮಾಡ್ತಾ ಹೋದ್ರೆ ಏನಾಗುತ್ತೆ? ಸೊ ಅಲ್ಲಿ ಆ ಪಕ್ಷಿಗಳ ವಿಭಾಗನೇ ಇರೋದಿಲ್ಲ. ಇದು ವೀಕ್ಷಕರಿಗೆ ಅಂದರೆ ನೋಡುವವರಿಗೆ ಬಹಳ ಕಷ್ಟ ಆಗುತ್ತದೆ ಅಂತ ಶಿಕ್ಷಕಿ ಹೇಳ್ತಾರೆ. ಮುಮ್ತಾಜ್ ಮುಮ್ತಾಜ್ ಏನು ಹೇಳ್ತಾರೆ? ಛೆ, ಮಂಗವು ಸೂಚನಾ ಫಲಕವನ್ನು ತಿರುಗಿಸಿದ್ದರಿಂದ ಪಕ್ಷಿಗಳ ವಿಭಾಗಕ್ಕೆ ಹೋಗುವುದರ ಬದಲಾಗಿ ಹೊರಗೆ ಹೋಗಬೇಕಾಗುತ್ತದೆ ಅಲ್ಲವೇ? ಸೊ ಮಂಗ ಒಂದು ಸೂಚನಾ ಫಲಕವನ್ನು ತಿರುಗಿಸ್ಬಿಟ್ಟ ಕಾರಣ ಆ ಡೈರೆಕ್ಷನ್ ಚೇಂಜ್ ಆಗುತ್ತೆ. ಆ ಪಕ್ಷಿಗಳ ವಿಭಾಗಕ್ಕೆ ಹೋಗುವ ಬದಲು ಅವರು ಹೊರಗೆ ಬಂದ್ಬಿಡ್ತಾರೆ, ಝೂ ಇಂದ ಹೊರಗೆ ಬರಬೇಕಾಗತ್ತೆ, ಎಕ್ಸಿಟ್ ಆಗಿಬಿಡ್ತಾರೆ. ಅದು ಕಷ್ಟ ಅಲ್ವಾ ಅಂತ ಮುಮ್ತಾಜ್ ಕೇಳ್ತಾಳೆ. ಸುಮನ, ಪಾಪ ಎಷ್ಟು ತೊಂದರೆ ಆಗುತ್ತೆ ಅಲ್ವೇ, ಇದನ್ನು ಯಾರು ಸರಿಪಡಿಸ್ತಾರೆ? ಸೊ ಈ ರೀತಿ ಸೂಚನಾ ಫಲಕವನ್ನು ತಿರುಗಿಸಿದಾಗ ನೋಡುವವರಿಗೆ ಬಹಳ ಕಷ್ಟ ಆಗುತ್ತೆ. ಸೊ ಇದನ್ನು ಯಾರು ಸರಿ ಮಾಡ್ತಾರೆ ಅಂತ ಸುಮನ ಕೇಳ್ತಾಳೆ. ಸೊ ಆವಾಗ ಶಿಕ್ಷಕರು ಏನು ಹೇಳ್ತಾರೆ? ಇಲ್ಲಿ ಪ್ರಾಣಿಗಳನ್ನು ನೋಡಿಕೊಳ್ಳುವವರೇ ಇವುಗಳೆಲ್ಲವನ್ನ ಸರಿಪಡಿಸ್ತಾರೆ, ನಾನಿದನ್ನು ಅವರ ಗಮನಕ್ಕೆ ತರುತ್ತೇನೆ. ಸೊ ಇಲ್ಲಿ ಯಾರು ಪ್ರಾಣಿಗಳನ್ನು ನೋಡ್ಕೋತಾರಲ್ವಾ, ಸೊ ಅವರೆಲ್ಲರೂ ಇದನ್ನೆಲ್ಲ ಸೂಚನಾ ಫಲಕವನ್ನು ಸರಿ ಮಾಡ್ತಾರೆ. ಸೊ ಅವ್ರ ಗಮನಕ್ಕೆ ನಾನು ತರ್ತೀನಿ, ಅಂದರೆ ಅವ್ರಿಗೆ ಹೋಗಿ ನಾನು ಹೇಳ್ತೀನಿ ಅಂತ ಶಿಕ್ಷಕ ಹೇಳ್ತಾನೆ. ಸೊ ಶಾರೂನ್ ಶಾರೂನ್ ಅಂತ ವಿದ್ಯಾರ್ಥಿ, ಹೇ ಎಲ್ಲ ಇಲ್ಲಿ ಬರ್ರೋ ಬನ್ರೋ, ಇಲ್ಲಿ ತುಂಬ ಹಾವುಗಳಿವೆ, ಅಬ್ಬಾ ನೋಡಿದ್ರೆ ಮೈ ಜುಮ್ ಎನ್ನುತ್ತೆ. ಸೊ ಶಾರೂನ್ ಅನ್ನೋ ಹುಡುಗ ಏನು ಹೇಳ್ತಾನೆ? ಸೊ ಎಲ್ಲರೂ ಇಲ್ಲಿ ಬರ್ರೋ, ಫ್ರೆಂಡ್ಸಿಗೆಲ್ಲ ಏನು ಹೇಳ್ತಾನೆ, ಇಲ್ಲಿ ಎಲ್ಲರೂ ಬನ್ನಿ, ಇಲ್ಲೆಲ್ಲ ಬಹಳಷ್ಟು ಹಾವುಗಳಿವೆ, ಸೊ ಇದನ್ನು ನೋಡಿದ್ರೇ ಹೆದರಿಕೆ ಬರುತ್ತೆ. ಎಲ್ಲರೂ ಹೌದು ಹೌದು ಎಂದರು. ಶ್ರುತಿ ಏನಂತಾಳೆ? ಅಯ್ಯೋ ನನಗೆ ತುಂಬ ಸುಸ್ತಾಗ್ತಿದೆ ಅಂತ ಹೇಳ್ತಾಳೆ, ಬಹಳ ಸುಸ್ತಾಗಿದೆ, ಟಯರ್ಡ್ ಆಗಿದೆ ನನಗೆ. ಶಿಕ್ಷಕಿ ಏನು ಹೇಳ್ತಾಳೆ, ಸರಿ ನೀವೆಲ್ಲ ಇಲ್ಲಿರುವ ಕಲ್ಲಿನ ಬೆಂಚಿನ ಮೇಲೆ ಕುಳಿತುಕೊಳ್ಳಿ, ನಾವು ತಂದಿರೋ ತಿಂಡಿ ತಿನಿಸುಗಳನ್ನು ಹಂಚಿಕೊಂಡು ತಿನ್ನೋಣ. ಸೊ ಟೀಚರ್ ಏನು ಹೇಳ್ತಾರೆ, ಸೊ ಎಲ್ಲರೂ ಇಲ್ಲಿ ಒಂದು ಬೆಂಚಿನಲ್ಲಿ ಕೂತ್ಕೊಳ್ಳಿ, ಕಲ್ಲಿನ ಬೆಂಚಿನ ಮೇಲೆ. ಸೊ ನೀವೇನೇನು ತಂದಿದ್ದೀರಾ ತಿಂಡಿ ತಿನಿಸುಗಳನ್ನು ಎಲ್ಲ ತೆಗೆದು ತಿನ್ನಲಿಕ್ಕೆ ಪ್ರಾರಂಭ ಮಾಡಿ, ಹಂಚ್ಕೊಂಡು ತಿನ್ನಿ ಅಂತ ಹೇಳ್ತಾರೆ. ಸೊ ಶಿಕ್ಷಕ ಕೂಡ ಏನು ಹೇಳ್ತಾರೆ, ಮಕ್ಕಳೇ ನೋಡಿ, ನೀವೆಲ್ಲ ತಿಂಡಿ ತಿಂದ ನಂತರ ನಿಮಗೆ ಬೇಡವಾದ ವಸ್ತುಗಳನ್ನು ಎಲ್ಲಿ ಹಾಕಬೇಕು? ಡಸ್ಟ್ಬಿನ್ನಲ್ಲಿ ಅಲ್ವಾ? ಸೊ ನಾವು ನೋಡ್ತಿರುವಂತೆ ನನ್ನನ್ನು ಉಪಯೋಗಿಸಿ ಅನ್ನುವಂಥ ಒಂದು ಡಬ್ಬದ ಮೇಲೆ ಬರೆದಿರ್ತಾರೆ. ಅಂದರೆ ಏನದು? ಯೂಸ್ ಮೀ ಅಥವಾ ನನ್ನನ್ನು ಉಪಯೋಗಿಸಿ, ಅದೇ ಡಸ್ಟ್ಬಿನ್. ಸೊ ನಾವು ಕೂಡ ಬೇಡವಾದಂತಹ ಒಂದು ಪೇಪರ್ ಅಥವಾ ಯಾವುದೇ ಪ್ಲಾಸ್ಟಿಕ್ ನಾವು ತಗೊಂಡು ಹೋಗಿರುವಂಥ ಪ್ಲಾಸ್ಟಿಕ್ಕನ್ನು ಕೂಡ ಅಲ್ಲಿ ಹಾಕಬೇಕಾಗುತ್ತೆ. ಅಲ್ಲಿ ಇಲ್ಲಿ ಬಿಸಾಕಿದ್ರೆ ಏನಾಗುತ್ತೆ? ನಮ್ಮ ಪರಿಸರ ಮಲಿನ ಆಗುತ್ತೆ. ಅದು ನಮ್ಮ ಜವಾಬ್ದಾರಿ. ಸೊ ಡಸ್ಟ್ಬಿನ್ನನ್ನು ಯೂಸ್ ಮಾಡುವುದು ನಮ್ಮೆಲ್ಲರ ಜವಾಬ್ದಾರಿ. ಸೊ ಅವಿನಾಶ್ ಏನು ಹೇಳ್ತಾನೆ, ಗುರುಗಳೇ ನನಗೆ ಬಹಳ ಬಾಯಾರಿಕೆಯಾಗಿದೆ, ಅಂದರೆ ನನಗೆ ತುಂಬ ನೀರಡಿಕೆ ಆಗಿದೆ, ನೀರು ಬೇಕಾಗಿದೆ ಅಂತ ಹೇಳ್ತಾನೆ. ಸೊ ಅಷ್ಟೊತ್ತಿಗೆ ಶಿಕ್ಷಕರು ಏನು ಹೇಳ್ತಾರೆ, ಸೊ ಯಾರ್ಯಾರಿಗೆಲ್ಲ ಬಾಯಾರಿಕೆ ಆಗಿದೆ, ಯಾರ್ಯಾರಿಗೆಲ್ಲ ನೀರು ಬೇಕಾಗಿದೆ ಅವ್ರು ನನ್ನ ಜೊತೆಗೆ ಬನ್ನಿ, ಸೊ ಅಲ್ಲಿ ನೀರಿದೆ, ಕುಡಿಯೋ ನೀರಿದೆ, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಸೊ ಎಲ್ಲರೂ ಶಿಕ್ಷಕರ ಜೊತೆ ಹೋಗಿ ನೀರು ಕುಡಿದು ಬರ್ತಾರೆ. ಅಷ್ಟೊತ್ತಿಗೆ ಶಶಾಂಕ್, ಧನುಷ್ ಅಲ್ಲಿ ನೋಡು, ಇಲ್ಲಿಯೂ ಕೂಡ ಗೋಡೆಯ ಮೇಲೆ ಬರ್ದಿದೆ. ಸೊ ಅಲ್ಲಿ ನೀರು ಕುಡಿಲಿಕ್ಕೆ ಹೋದಲ್ಲಿ ಆ ಶಶಾಂಕ್ ಏನನ್ನ ಅಬ್ಸರ್ವ್ ಮಾಡ್ತಾನೆ, ಅಲ್ಲಿ ಏನೋ ಗೋಡೆ ಮೇಲೆ ಬರ್ದಿದ್ದನ್ನ ಅಬ್ಸರ್ವ್ ಮಾಡಿ ಧನುಷ್ಗೆ ನೋಡ್ಲಿಕ್ಕೆ ಹೇಳ್ತಾನೆ. ಸೊ ಧನುಷ್ ಏನ್ ಮಾಡ್ತಾನೆ, ಹೌದು ನೀರು ಅಮೂಲ್ಯವಾದದ್ದು, ಮಿತವಾಗಿ ಬಳಸಿ ಎಂದಿದೆ. ಸೊ ಅಲ್ಲಿ ಕೂಡ ಒಂದು ಅಲ್ಲಿ ಗೋಡೆ ಮೇಲೆ ಏನ್ ಬರ್ದಿರ್ತಾರೆ, ನೀರು ಅಮೂಲ್ಯವಾದದ್ದು, ಬಹಳ ಮುಖ್ಯವಾಗಿದ್ದು, ಅದನ್ನು ನಾವು ಮಿತವಾಗಿ ಬಳಸ್ಬೇಕಂದ್ರೆ ಎಷ್ಟು ಬೇಕೋ ಅಷ್ಟು ಮಾತ್ರ ಬಳಸಬೇಕು, ಸುಮ್ಮನೆ ಪೋಲ್ ಮಾಡಬಾರ್ದು ಅಥವಾ ಹಾಳು ಮಾಡಬಾರ್ದು ಅಂತ ಹೇಳ್ತಾನೆ. ಸೊ ಶಿಕ್ಷಕಿ, ನೀವೆಲ್ಲರೂ ತುಂಬ ಜಾಣ ಮಕ್ಕಳು, ಇಂದು ನೀವು ಎಷ್ಟೋ ವಿಚಾರಗಳನ್ನು ತಿಳ್ಕೊಂಡ್ರಿ. ಸೊ ಶಿಕ್ಷಕಿ ಕೂಡ ಬಹಳ ಖುಷಿಯಾಗುತ್ತೆ. ಸೊ ಅವ್ರೇನು ಹೇಳ್ತಾರೆ, ನೀವೆಲ್ಲರೂ ಬಹಳ ಜಾಣ ಮಕ್ಕಳು, ಎಲ್ಲ ಗುಡ್ ಇದ್ದೀರಾ. ಸೊ ನೀವು ಬಹಳ ಎಷ್ಟೋ ವಿಚಾರಗಳನ್ನು ಇವತ್ತು ತಿಳ್ಕೊಂಡ್ರಿ. ಭಿತ್ತಿ ಪತ್ರ ಆಗಿರ್ಬೋದು, ಸೂಚನಾ ಫಲಕ ಆಗಿರ್ಬೋದು, ಹಾಗೆ ಆ ಮೃಗಾಲಯದಲ್ಲಿರುವಂತಹ ಪ್ರಾಣಿ ಪಕ್ಷಿಗಳ ಬಗ್ಗೆ ಆಗಿರ್ಬೋದು. ಸೊ ಎಲ್ಲ ಬಹಳಷ್ಟು ತಿಳ್ಕೊಂಡ್ರಿ. ಸೊ ಈಗ ನಾವು ಏನು ಮಾಡೋಣ, ಪಕ್ಷಿಗಳನ್ನು ನೋಡಲಿಕ್ಕೆ ಹೋಗೋಣ ಅಂತ ಹೇಳಿ ಶಿಕ್ಷಕಿ ಮಕ್ಕಳು ಎಲ್ಲರಿಗೂ ಹೇಳ್ತಾರೆ. ಸೊ ಆನಂತರ ಏನು ಮಾಡ್ತಾರೆ, ಎಲ್ಲರೂ ಪಕ್ಷಿಗಳನ್ನು ನೋಡಲಿಕ್ಕೆ ಹೊರಡ್ತಾರೆ. ಸೊ ಇಲ್ಲಿಗೆ ನಾವು ಈ ಪಾಠ ಹತ್ತು ಮೃಗಾಲಯದಲ್ಲಿ ಒಂದು ದಿನ ಈ ಪಾಠದ ಸಂಪೂರ್ಣ ವಿವರಣೆಯನ್ನು ಮುಗಿಸಿರ್ತೇವೆ. ಸೊ ಮಕ್ಕಳೇ, ನಿಮ್ಮ ಹೋಮ್ವರ್ಕ್ ಏನಂದರೆ ಈ ವಿವರಣೆಯನ್ನು ನೀವು ಸ್ಪಷ್ಟವಾಗಿ ಕೇಳಬೇಕು. ಓಕೆ, ಅದು ಇವತ್ತು ನಿಮ್ಮ ಹೋಮ್ವರ್ಕ್. ಓಕೆ, ಮತ್ತೆ ಮುಂದಿನ ತರಗತಿಯಲ್ಲಿ ಅಭ್ಯಾಸದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.